ಚಂಟ ಅವ ಅಂಕಲ್ ಕೊಟ್ಟನು, ಅಂಕಲ್ ಕೂಡ ಮಕ್ಕೊಂಡು ಹೋಗೋ ಹಣೆ ಬರ್ಬತ್ತೆ.
ಅಲ್ಲೇ ಅದ.
ಹಾ ಇಲ್ಲೋ ಹುಬ್ಳಿಂದ ಶಾಪುರ ಹೊಂಟಿದ್ದೀರಿ. ನಮ್ಮ ಊರಿನ ಬಸ್ ಟಿಕೆಟ್ ಇರೋದು ಮುನ್ನೂರ ಐವತ್ತು ರೂಪಾಯಿ. ನಮ್ಮ ಮಹಾಸ್ವಾಮಿಗಳು ಈ ಬಿಳಿ ಬಸ್ನಾಗ ಹತ್ತಿಸಿ ಏಳ್ನೂರು ರೂಪಾಯಿ ಟಿಕೆಟ್ ಮಾಡ್ಸ್ಯಾರ ಸಾವ್ಕಾರ. ಎಷ್ಟು? ಏಳ್ನೂರು ರೂಪಾಯಿ ಟಿಕೆಟ್, ಏಳ್ನೂರು ರೂಪಾಯಿ ಟಿಕೆಟ್. ಮಹಾನ್ ಭಾವ ಮುನ್ನೂರ ಐವತ್ತು ರೂಪಾಯಿ ಗಜ್ಜೆ ಹಾಕ್ಸಿದ. ಈ ಬಸ್ನಾಗ ಮಕ್ಕೊಂಡು ಹೋಗೋ ಸಲುವಾಗಿ ಏಳ್ನೂರು ರೂಪಾಯಿ ಕೊಡ್ಬೇಕು ರೀ. ಬಡವ್ರದ್ದು ರೊಕ್ಕ ಎಲ್ಲ ಹಾಳು ಮಾಡಕ್ ನಿಂತ ನಮ್ಮ ದೋಸ್ತ. ಸೊ ಲಾಸ್ಟಿಗೂ ನಮ್ಮ ಸಚಿನ ನನ್ನ ಮುನ್ನೂರೈವತ್ತು ರೂಪಾಯಿ ಮುಂಡ ಮುಚ್ಚಿದ ಬಸ್ ಸ್ಟ್ಯಾಂಡ್ನಾಗ ಏಳ್ನೂರು ರೂಪಾಯಿ ಟಿಕೆಟ್ ಕೊಡಿಸಿ. ಸೊ ಅದಾದ್ಮ್ಯಾಗ ನಮ್ಮ ಹರೀಶ್ ಅವರು ನಮ್ಗೆ ಕೂಡ ಸಮಾರಂಭಕ್ಕೆ ಬಂದಾರ.
ಅಲ್ಲ, ಮಾಲಿ ತರ್ತಿದ್ವಿ, ಬಟ್ ಅಂಗಡಿ ಬಂದಾಗ ಅಂತ ಹಂಗ ಬಂದೆ.
ಬಂದಾಗ್ಯಾವಲ್ಲ. ಸೊ ಯಾಕಂದ್ರೆ ನಮ್ಮ ಹುಬ್ಳಿ ಒಳಗೆಲ್ಲ ಒಂಬತ್ತುವರೆ ಹತ್ತು ಗಂಟೆ ಅಂದ್ರೆ ಎಲ್ಲ ಬಂದ್ ಮಾಡಿಸ್ಬಿಡ್ತಾರೆ. ಸೊ ಹಂಗಾಗಿ ತಂದಿಲ್ಲಂತೆ.
ಕನ್ನಡಿಗ ಕನ್ನಡದ ಕಾವಲಿಗ.
ಮುನ್ನೂರೈವತ್ತು ರೂಪಾಯಿ ಬೈ, ಮುನ್ನೂರೈವತ್ತು ರೂಪಾಯಿ ಟಿಕೆಟ್.
ಶಾಲಿಗ್ ಶಾಲಿಗ್ ಬಿಡಪ್ಪ. ಅಲ್ಲ, ಅಲ್ಲಿಗೆ ಅಲ್ಲಿಗೆ ಬಿಡ.
ಆ ಮುನ್ನೂರೈವತ್ತು ರೂಪಾಯಿ ಟಿಕೆಟಿಂದ ಏಳ್ನೂರು ರೂಪಾಯಿ ಟಿಕೆಟ್ ಕೊಡ್ಸ್ಯಾನ.
ಮಕ್ಕೊಂಡಕ್ಕಾರ ಮತ್ತ ಮಗ ನಿಂತ ಹೋಗಲ್ಲ.
ನಾನು ಹುಡುಗಿ ಕೊಡ್ತಾರ ನಂಗೆ ಹೋದ್ರ ಮಕ್ಕೊಂಡು ಹೋಗಕ್ಕೆ
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಕೊಡ್ತಾರ ನಂಗೆ ಹೋದ್ರ ಮಕ್ಕೊಂಡು ಹೋಗಕ್ಕೆ. ಚಂಟ ಅವ ಅಂಕಲ್ ಕೊಟ್ಟನು, ಅಂಕಲ್ ಕೂಡ ಮಕ್ಕೊಂಡು ಹೋಗೋ ಹಣೆ ಬರ್ಬತ್ತೆ.
ಅಲ್ಲೇ ಅದ. ಅಲ್ಲ,
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಅಣ್ಣ, ನಂಗೆ ಏಳ್ನೂರು ರೂಪಾಯಿ ಕೊಟ್ಟದ್ದು ಪ್ರಾಬ್ಲಮ್ ಬಂದಿಲ್ರಿ.
ಅವ ಅಂಕಲ್ ಅದಾನ ಕೇಳಿಲ್ಲ.
ನಂಗೆ ಏಳ್ನೂರು ರೂಪಾಯಿ ಕೊಟ್ಟದ್ದು ಪ್ರಾಬ್ಲಮ್ ಬಂದಿಲ್ಲ.
ಇವ ಸುಮ್ಮಿದ್ರಿ, ಇವನು ಹೊಡೆದ್ ಮಾತಾಡ್ತಾನ ಅಂಕಲ್ ಹಂಗದಾನ.
ಯಾವ್ದಾರ ಒಂದು ಹುಡುಗಿ ಬಂದಿದ್ರ ಅವ್ನು ಖುಷಿ ಆಕಿತ್ತ. ಯಾವ್ದೊಂದು ಅಂಕಲ್ ಕೊಟ್ಟಾರೋ ಮಾರ, ಅವ್ನು ಕೂಡ ಏನು ಕಿರಿಕಿರಿ ಮಾಡ್ಕೊಂಡು ಹೋಗ್ಬೇಕದ ತಿಳಿಯ. ಸೊ ನಮ್ದು ಏಳ್ನೂರು ರೂಪಾಯಿ ಹಣ ಹೊತ್ತ ನಮ್ಮ ಸಚಿನ್ ಅಣ್ಣ.
ಹನ್ನೆರಡು ಹದಿಮೂರು ಇದು.
ಏನಂತ್ಯ?
ಫಿಕ್ಸು ಆಲ್ರೆಡಿ ಸೌಂಡ್ ಬರ್ತಾ ಇದೆ ಡಿ ಟಿ ಎಸ್ ಅಲ್ಲಿ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮ ಎದಳ್ರಪ್ಪ ಎದಳ್ರಪ್ಪ ಎದಳ್ರಮ್ಮ, ಬಂದ್ರಮ್ಮ, ಈ ಕಡೆ ಬಂದ್ರಮ್ಮ, ಮಿಕ್ಕೊಂಡು ನಡೀರಲೇ.
ಎದಳ ಎದಳ ಎದಳಮ್ಮ, ಏ ಎದಳಲ್ಲಿ, ಎದಳ ಬರಲ್ಲ.
ಹನ್ನೆರಡು ಹದಿಮೂರು.
ಹಣ ಬಂದ, ಹಣ ಬಂದ, ಹಣ ಬಂದ.
ಬಾಯ್ ಮಚಾಸ್.
ಆರ್ ನಮಗ್ ತಪ್ಪದೆ ಬರ್ತೀನಿ. ಓಟ್ ಬತ್ತೀಯಾ? ಟಾಟಾ ಓಟ್ ಬಾ. ಆ ಯಾವ ತಿರುಬೋಕಿ ನನ್ ಮಗನ ಗೊತ್ತು.
ಯಾರದು?
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.